ದೀಪಾವಳಿ ಹಬ್ಬದ ಪ್ರಯುಕ್ತ ಕರ್ನಾಡ ಚಕ್ರವರ್ತಿ ಶಿವರಾಜ್ ಕುಮಾರ್ ನಟನೆಯ ಮತ್ತೊಂದು ಚಿತ್ರದ ಪೋಸ್ಟರ್ ಬಿಡುಗಡೆಯಾಗಿದ್ದು ಸಾಮಾಜಿಕ ಜಾಲತಾಣದಲ್ಲಿ ಭಾರಿ ಚರ್ಚೆಗಳನ್ನ ಹುಟ್ಟುಹಾಕ್ಬಿಟ್ಟಿದೆ. ಶಿವರಾಜ್ ಕುಮಾರ್ ನಟನೆಯ ಮುಂದಿನ ಚಿತ್ರದ ಘೋಷಣೆ ಇದಾಗಿದ್ದು ಆರಂಭದಲ್ಲೇ ವಿರೋಧ ಕೂಡ ವ್ಯಕ್ತವಾಗಿದೆ. ಹೌದು, ಶಿವರಾಜ್ ಕುಮಾರ್ ಗುಮ್ಮಡಿ ನರಸಯ್ಯ ಎಂಬ ಚಿತ್ರದಲ್ಲಿ ತೆಲುಗು ರಾಜಕಾರಣಿಯೊಬ್ಬರ ಪಾತ್ರದಲ್ಲಿ ನಟಿಸಲು ಸೈ ಎಂದಿದ್ದು ಅದರ ಪೋಸ್ಟರ್ ಈಗ ಹೊರಬಿದ್ದಿದೆ. ಸೈಕಲ್ ಏರಿ ಮುಂದೆ ಕಮ್ಯುನಿಸ್ಟ್ ಪಕ್ಷದ ಬಾವುಟವನ್ನ ಹಾಕಿಕೊಂಡು ವಯಸ್ಸಾದಂತಹ ಲುಕ್ನಲ್ಲಿ ಶಿವಣ್ಣ ಗುಮ್ಮಡಿ ನರಸಯ್ಯ ಪಾತ್ರಕ್ಕೆ ಜೀವವನ್ನ ತುಂಬಲು ಸಜ್ಜಾಗಿದ್ದಾರೆ. ಪೋಸ್ಟರ್ ವೈರಲ್ ಆಗ್ತಾ ಇದ್ದಂತೆ ಕೆಲವರು ಶಿವಣ್ಣನ ಲುಕ್ ಕುರಿತು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ರೆ ಇನ್ನು ಕೆಲವರು ಟೀಕೆಯನ್ನ ಮಾಡ್ತಿದ್ದಾರೆ. ಸೊ ಕಮ್ಯುನಿಸ್ಟ್ ಪಕ್ಷದ MLA ಬಯೋಗ್ರಫಿಯಲ್ಲಿ ನಟಿಸುವಂತಹ ಅಗತ್ಯತೆ ಏನಿತ್ತು ಅಂತ ಹೇಳಿ ಹಲವರು ಪ್ರಶ್ನೆ ಮಾಡಿದ್ದಾರೆ. ಕಮ್ಯುನಿಸ್ಟ್ ಆದ ಶಿವಣ್ಣ ನಮ್ಗೆ ಬೇಡವೇ ಬೇಡ, ನೀವು ಮುಂಚಿನ ಹಾಗೆ ಯಾವುದೇ ಉದ್ದೇಶವಿಲ್ಲದಂತಹ ಮನರಂಜನೆ ಹಾಗೂ ಸಂದೇಶ ನೀಡುವಂತಹ ಚಿತ್ರಗಳಲ್ಲಿ ಮಾತ್ರ ನಟಿಸಿ, ಈ ರೀತಿ ಕಮ್ಯುನಿಸ್ಟ್ ಪಾತ್ರಗಳಲ್ಲಿ ನಟಿಸುವುದು ಖಂಡಿತವಾಗ್ಲೂ ಬೇಡ ಅಂತ ಹೇಳಿ ಮನವಿ ಮಾಡಿಕೊಂಡಿದ್ದಾರೆ.